ಕಳಸದ ಅದನ್ನ ನೋಡಿ ಅಲಕಾಗಿದೆ ಅತ್ತ ಈಗ 10 ಪ್ರಾರಂಭ ಮಾಡಿ ನಾನು ನಿಮಗೆ ಮಾತಾಡಿದಿರಪ್ಪ ಆಡಳಿತ ಪಕ್ಷದವರು ಯಾರು ಬೆಳಗ್ಗೆ 8 ಗಂಟೆಗೆ ಮಾಡಿ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರು ಅದಕ್ಕೆ ಸರಿ ಸರ್ ಗಂಟೆ ಪ್ರಾರಂಭ ಮಾಡಿ ನಾರೇಶ್ವರ ಅವರ 3 ಗಂಟೆಗೆ 10 ಅಂದ್ರೆ ಅವರೇ ಒಪ್ಪತಾ ಇಲ್ಲ ಆಮೇಲೆ ಮತ್ತೆ ಸಂಜೆ ಲೇಟೋದ್ಕಾರ ಬಿಡಿ ಇಲ್ಲ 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 ರೆಕಾರ್ಡ್ ಇದೆ ಎಷ್ಟು ಹೇಳಪ್ಪ ಎಲ್ಲರೂ ಎಷ್ಟು ಬರಬೇಕಪ್ಪ ನಾಳೆ ಎಷ್ಟೊತ್ತಿಗೆ

ನಾವು ಕೂಡ ಎಂಟು ಗಂಟೆ ಆಗುವ ನಾವು ಕೂಡ ರೆಡಿ ಆಗ್ತಿದ್ದೆವು ತದನ ಹತ್ತು ಹತ್ತುವರೆ ಗಂಟೆ ತನಕ ನಮಗೆ ಏನೇ ಕೂಡ ಅಲ್ಲಿ ಒಂದು ಗ್ಯಾಪ್ ಇದ್ದ ಸಂದರ್ಭದಲ್ಲಿ ಶೇತಜನ ಬರ್ತಾರೆ ಅಂತ ನಾವು ಬೇರೆ ಬೇರೆ ಕಡೆ ಆಫೀಸಿಗೆ ಅವ್ರು ಕರ್ಕೊಂಡು ಹೋಗಿ ಇಲ್ಲಿಗೆ ಬರುವಾಗ ಲೇಟ್ ಇನ್ನು ಹತ್ತು ಗಂಟೆ ತನಕ ಟೈಮ್ ಇದೆ ಅಂತ ಹೇಳಿಕೊಂಡು ಮಿನಿಸ್ಟರ್ಗಳು ಕೂಡ ಆ ಟೈಮಲ್ಲಿ ಮೀಟಿಂಗ್ ಇಟ್ಟುಕೊಳ್ಳೋದು ಮೀಟಿಂಗ್ ಆಗುವ ಮತ್ತೆ ಕೂಡ ಲೇಟ್ ನಾನು ಕೇಳ ನಿಮಗೆ ವರ್ಷ ಪೂರ್ತಿಯಲ್ಲಿ ಸೆಷನ್ ಇಲ್ಲ ಬರೋ ಇರೋದು ನಾಲ್ಕು ದಿವಸ ಈ ವಾರದಲ್ಲಿ ಐದು ದಿವಸ ನೆಕ್ಸ್ಟ್ ವೀಕಲ್ಲಿ ಐದು ದಿವಸ ಬರೀ ಹತ್ತು ದಿವಸ ಮಾತ್ರ ಇರುವಂಥದ್ದು ಈ ಹತ್ತು ದಿವಸದಲ್ಲಿ ಒಂದು ದಿವಸ ಗವರ್ನರ್ ಅಡ್ರೆಸ್ ಅಂತ ಹೋಯ್ತು ಅವತ್ತೇ ನಿಮಗೆ ಬೇಗ ಬರ್ಲಿಕ್ಕೆ ಯಾರು ಕೂಡ ಹೇಳಿಲ್ಲ ನಾಲ್ದು ಬಜೆಟ್ ಅದು ಹತ್ತು ಕಾಲಕ್ಕೆ ಪ್ರಾರಂಭ ಆಗುದು ಮತ್ತೆ ಬರೀ ಎಂಟು ದಿವಸ ಈ ಬರೀ ಎಂಟು ದಿವಸದಲ್ಲಿ ನೀವು ಸ್ವಲ್ಪ ಬೇಗ ಎದ್ದು ಬಂದ್ರೆ ಎಂತ ಲಾಸ್ ಇದೆ ಬೇರೆ ನೀವು ವರ್ಷ ಪೂರ್ತಿ ಜನರ ಕೆಲಸ ಮಾಡಬಹುದಲ್ಲ ನೀವು ಅದಕ್ಕಾಗಿ ನಮ್ಗೆ ಅಲ್ಲಿಂದ ಬರ್ತಾರೆ ಇಲ್ಲಿಂದ ಅದಕ್ಕಾಗಿ ಆ ಸೆಷನ್ ಇಟ್ಟೋದು ಇಲ್ಲಿಂದ ಬರ್ಲಿಕ್ಕೆ ಬೇಕಾಗಿಟ್ಟದ ಆದಾಗ ನಮ್ಗೆ ಏನಿದೆ ಇಷ್ಟು ಸಮಯದೊಳಗಡೆ ಇದಕ್ಕೀಗ ಬಜೆಟ್ ನಲ್ಲಿ ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಮಾತಾಡಲಿಕ್ಕೆ ಇಪ್ಪತ್ತು ಜನ ಹೆಸರು ಕೊಟ್ಟಿದ್ದಾರೆ ಬಜೆಟ್ ಅಲ್ಲಿ ಮಾತಾಡಬೇಕು ನಾವು ಇದು ನೀವೇ ಚರ್ಚೆ ಹತ್ತು ಹದಿನೈದು ನಿಮಿಷ ಒಬ್ಬೊಬ್ರು ಮಾತಾಡದಿದ್ರೆ ಈ ಸೆಷನ್ ಕರೆದಾಗ ನಿಮ್ಗೆ ಏನ್ ಪ್ರಯೋಜನ ಆಗ್ತದೆ ಗೆ ನೀವು ಹೇಳ್ತೀವಿ ನಮ್ಗೆ ಯಾರಿಗೂ ಮಾತಾಡ್ಲಿಕ್ಕೆ ಸಿಕ್ಲಿಲ್ಲ ಅಂತೇಳಿ ಆದಾಗ ನಾ ನಿಮ್ಗೆಲ್ಲರಿಗೂ ಹೇಳದಿಷ್ಟೇ ಸ್ವಲ್ಪ ಒಂದು ಎಂಟತ್ತು ದಿವಸ ಸೆಷನ್ ಅಂತ ಹೇಳಿಕೊಂಡು ನೀವು ಬೇಗ ಎದ್ದು ಡೈರೆಕ್ಟ್ ಇಲ್ಲಿಗೆ ಬಂದ್ರೆ ಆಯ್ತು ಅಲ್ಲಿ ನಿಲ್ಲದೆ ಬೇಡ ಅದಕ್ಕಾಗಿ ನಿಮ್ಗೆ ಬ್ರೇಕ್ಫಾಸ್ಟ್ ನಾವು ಇಟ್ಟದ್ದು ಅಲ್ಲಿ ನೀವು ಅಲ್ಲಿ ನಿಂತು ಜನ ಬರುದು ಜನ ಬರ್ತಾರ ಈಗ ನಮ್ಗೆಲ್ಲ ಹಿರಿಯರು ಹೋಮ್ ಮಿನಿಸ್ಟರ್ ಇದಾರೆಲ್ಲೇ ಅವ್ರದ್ದು ಕೂಡ ಒಪಿನಿಯನ್ ಎಲ್ಲಾರ ಕಡೆ ಅವ್ರೇಳ್ತಾರೆ ಪತ್ರಕರ್ತರದ್ದು ಎಲ್ಲ ಈಗ ಹನ್ನೊಂದಕ್ಕೆ ಹತ್ತುವರೆಗಾದ್ರೂ ಮಾಡಿ ಬೆಳಿಗ್ಗೆ ಒಂಬತ್ತುವರೆ ಬೇಡ ಈಗೇನಾಯ್ತು ಸರಿ ಸರ್ ಒಂದ್ ಗಂಟೆಗೆ ನೀವು ಅರ್ಜೆಂಟ್ ಮಾಡ್ರಿ ಒಂದ್ ಗಂಟೆಗೆ ಮಾಡ್ರಿ ಎರಡು ಕಾಲ ಕತ್ತ ತಾವು ಅಂದ್ರಿ ಎರಡು ಕಾಲ ಎಷ್ಟು ಸರ್ ಈಗ ಮೂರು ಕಾಲ ಆಗಿದೆ ಒನ್ ಅವರ್ ಲೇಟ್ ಆಯ್ತು ಒಂದೊಂದ್ ದಿವಸ